ನಮಸ್ತೆ ಎಲ್ರಿಗೂ. ಬೆಂಗಳೂರು ಟೆಕ್ಸ್ಟೈಲ್ ಕಡೆಯಿಂದ ಒಳ್ಳೊಳ್ಳೆ ಆಫರ್ ಬಂದಿದೆ. ಈ ಸಲ ಹೊಸ ಪ್ರಾಡಕ್ಟ್ ಜೊತೆ, ಹೊಸ ಇದ್ರ ಜೊತೆಗೆ ಬಂದಿದ್ದೀನಿ. ಏನಪ್ಪ ಅಂದ್ರೆ ಜರ್ಕಿನ್ ನೋಡ್ರಿ, ಒಳ್ಳೆ ಕಂಪ್ನಿದು, ಡಬಲ್ ಸೈಡ್ ಇದೆ ನೋಡ್ರಿ. ಬರೀ 450ಕ್ಕೆ ಹೊಸ ಹೊಸ ಜರ್ಕಿನ್ ಬಂದಿದೆ. ಬರೀ 450 ಇದು. ಡಬಲ್ ಸೈಡ್ ಬರುತ್ತೆ, ಎರಡೂ ಸೈಡು ಹಾಕ್ಬೋದು ನೋಡ್ರಿ. ಡಬಲ್ ಸೈಡ್, ಈ ಸೈಡು ಹಾಕ್ಬೋದು, ಈ ಸೈಡು. ಮಳೆ ಬಂದರೆ ಏನೂ ಆಗಲ್ಲ. ಚೆನ್ನಾಗಿದೆ ಕ್ವಾಲಿಟಿ. ಬರೀ 450ಕ್ಕೆ ನೋಡ್ರಿ, ಚೆನ್ನಾಗಿದೆ. ಇದರಲ್ಲಿ ಇನ್ನೊಂದು ಸ್ವಲ್ಪ ಸೈಜ್ ದೊಡ್ಡದು ಬೇಕು ಅಂದರೆ ನೋಡ್ರಿ, ಇದನ್ನು ಅಷ್ಟೇ, ಡಬಲ್ ಸೈಡ್, ಬರೀ 500 ರೂಪಾಯಿ. ಇದು ಟಿಂಬರ್ ಲ್ಯಾಂಡ್ ಅಂತ, ಇದು ವುಡ್ಲ್ಯಾಂಡ್ ಅಂತ. ಇದು ಸಣ್ಣ ಸೈಜ್, ಇದು ದೊಡ್ಡ ಸೈಜ್ ನೋಡ್ರಿ. ಚೆನ್ನಾಗಿದೆ ಕ್ವಾಲಿಟಿ. ಇದನ್ನು ಡಬಲ್ ಸೈಡ್ ನೋಡ್ಬೋದು. ಇಲ್ಲೇ ಇದೆ, ಈ ಕಡೆನೇ ಇದೆ. ಕ್ವಾಲಿಟಿ ಚೆನ್ನಾಗಿದೆ. ಬರೀ 500 ರೂಪಾಯಿ ಇದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಟಿಂಬರ್ ಲ್ಯಾಂಡ್ ನೋಡಿ, ತುಂಬ ಚೆನ್ನಾಗಿದೆ ರೆಸ್ಪಾನ್ಸ್. ಜನ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ ನೋಡ್ರಿ. ಇದು ಒಂದು ಇನ್ನೂ ದೊಡ್ಡ ಸೈಜ್ ಬೇಕು ಅಂದ್ರೆ ಬಹಳ XXXL ಅಂತಾರಲ್ಲ, ಆ ಸೈಜ್ ಇದು. ಇದನ್ನು ಅಷ್ಟೇ, ಬರೀ 550ಕ್ಕಿದೆ. ಸೈಜಿಗೆ 50-50 ರೂಪಾಯಿ ಜಾಸ್ತಿ ಅಷ್ಟೇ. ಯಾಕಂದ್ರೆ ಸಣ್ಣ ಸೈಜ್ ಇದು, ಅದಕ್ಕಿಂತ ದೊಡ್ಡ ಸೈಜ್ ಇದು. ಇದು ಇನ್ನೂ ದೊಡ್ಡ ಸೈಜ್, XXL ಅಂತ ನೋಡ್ರಿ. XXL ಇದು. ಬರೀ 550ಕ್ಕೆ. ರಿವರ್ಸಬಲ್, ಎರಡು ಸೈಡ್ ಹಾಕ್ಬೋದು. ರಿವರ್ಸಬಲ್, ಈ ಕಡೆನೂ ಹಾಕ್ಬೋದು, ಆ ಕಡೆನೂ ಹಾಕ್ಬೋದು. ನೋಡ್ರಿ, ಕ್ವಾಲಿಟಿ ಚೆನ್ನಾಗಿದೆ. ಹೊಸ ಐಟಮ್ ಬಂದಿರೋದು.